ಗೊತ್ತೇ ಇದೆ. ಈಗ ಹೈಕೋರ್ಟ್ನಿಂದ ತೀರ್ಪು ಹೊರಬಿದ್ದಿದೆ. ನಾವು ಹೇಳ್ತಾನೆ ಇದ್ವಿ ನಿಮಗೆಲ್ಲ, 5 ಹಿಯರಿಂಗ್ಗಳಲ್ಲೂ ತೀರ್ಪು ಹೊರಬೀಳಲಿಲ್ಲ ಅಂತ. ನಾನು ಸುಮಾರು ಜನ ಕೇಳ್ತಿದ್ದೆ, ಉತ್ತಮವಾದ ತೀರ್ಪೇ ಬರುತ್ತೆ, ಸ್ವಲ್ಪ ಕಾದು ನೋಡೋಣ ಅಂತ. ಸುಮಾರು ಜನ ತಾಳ್ಮೆ ಕಳ್ಕೊಂಡಿದ್ರು. ಇದು ನಮ್ಮ ಹೋರಾಟಕ್ಕೆ ಸಂದಂಥ ಜಯ. ಕರ್ನಾಟಕ ಚಾಲಕರ ಒಕ್ಕೂಟ ಸತತವಾಗಿ 2016ರಿಂದ ನೀವು ನೋಡಿರ್ತೀರಿ, ಮೊನ್ನೆನೂ ಸಹ ಬಿಟ್ಟಿಲ್ಲ. ನಾವು HSR ಲೇಔಟ್ನ ಅವನ ಆಫೀಸ್ ಹತ್ರ ಹೋಗಿ ಶವಯಾತ್ರೆಯನ್ನು ಮಾಡಿದ್ದೀವಿ. ಸತತವಾಗಿ ಹೋರಾಟವನ್ನು ಮಾಡಿಕೊಂಡೇ ಬಂದಿದ್ದೀವಿ ಕರ್ನಾಟಕ ಚಾಲಕರ ಒಕ್ಕೂಟದಿಂದ. ಇದು ನಮ್ಮ ನಿಮ್ಮೆಲ್ಲರಿಗೂ ಸಂದ ಜಯ, ಚಾಲಕರಿಗೆ ಸಂದಂಥ ಜಯ. ನಾನೆಲ್ಲೋ ನಮ್ಮ ಒಂದು ಸಂಘಟನೆಯಿಂದ ಗೆದ್ದಿದ್ದೀವಿ ಅಂತ ಹೇಳ್ತಾ ಇಲ್ಲ. ಯಾರ್ಯಾರು ಹೋರಾಟ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ ಸಂದಂಥ ಜಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತಂದರೆ ಸುಮಾರು ಜನ ಹೋರಾಟಗಳನ್ನ ಮಾಡಿದರು, ಆದರೆ ನಾವು ಛಲವನ್ನು ಬಿಡಲೇ ಇಲ್ಲ. ಸತತವಾಗಿ ಮೊನ್ನೆನೂ ಸಹ ಅವನು ರ್ಯಾಪಿಡೋ ಬೋಳಿ ಮಗ ಬರೆದಾಕೊಂಡಿದ್ದ, ನೀವು ನೋಡಿರ್ತೀರಿ. ಏನಂತ, ಯಾವುದೋ ಒಂದು ಸಂಘಟನೆ ಬಂತು, ಪೊಲೀಸ್ನವರು ಚದುರಿಸ್ಬಿಟ್ರು ಅಂತ ನನ್ನ ಫೋಟೋ ಸಮೇತ ಹಾಕಿ ಬರೆದಾಕೊಂಡಿದ್ದ. ಇವತ್ತು ನಾನು ಅವ್ನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಎಲ್ಲಪ್ಪ ಇದೆಯಾ, ನಮ್ಮನ್ನು ಬರೇ ಚದುರಿಸಿದ್ರು, ನಾವು ನಮ್ಮ ಮನೆಗೆ ಬಂದ್ವಿ, ನಿನ್ನ ಮೇಲೆ FIR ಮಾಡಿಸಿ ಬಂದ್ವಿ, ಸುಮ್ಮನೆ ಬರಲಿಲ್ಲ. ಇವತ್ತು ನೀನು ಎಲ್ಲಿದ್ಯಾ? ಕರ್ನಾಟಕದಿಂದ ಗಂಟು ಮೂಟೆ ಕಟ್ಕೊಂಡು ಹೋಗ್ಬೇಕಲ್ಲ, ಈಗ ಹೇಳು. ಚಾಲಕ ಬಂಧುಗಳೇ, ಇವತ್ತೇನು ಅಂತಂದರೆ 6 ವಾರಗಳ ಗಡುವನ್ನು ಏನು ಹೈಕೋರ್ಟು ಸರ್ಕಾರಕ್ಕೆ ನೀಡಿದೆ. 6 ವಾರಗಳಲ್ಲಿ ಸಂಪೂರ್ಣವಾಗಿ ಇಲ್ಲಿಗಲ್ ಬೈಕ್ ಟ್ಯಾಕ್ಸಿಯನ್ನು ನಿಷೇಧ ಮಾಡಬೇಕು ಅಂತ. ಮತ್ತು ಸುಪ್ರೀಂ ಕೋರ್ಟ್ ಏನು ಗೈಡ್ಲೈನ್ಸ್ ಕೊಟ್ಟಿದೆ, ಆ ಗೈಡ್ಲೈನ್ಸ್ನಲ್ಲಿ ಮುಂದುವರಿಬೇಕು ಅಂತ ಹೇಳಿದೆ. ಇವನ ಬಾಲ ಇನ್ನು ಬಿಚ್ಚೋದಕ್ಕಾಗೋದಿಲ್ಲ. ಅವನು ಇನ್ನೆಲ್ಲೇ ಹೋದರೂ ನಾವಂತೂ ಅವನು ಬಿಡೋದೇ ಇಲ್ಲ. ಅವನು ಮುಂದಕ್ಕೆ ಬೇರೆ ರೀತಿಯಲ್ಲಿ ಏನಾದರೂ ಬಂದಿದ್ದೆ ಆದರೆ ನಾವು ಸಂಪೂರ್ಣವಾಗಿ ಸಜ್ಜಾಗಿದ್ವಿ. ಪ್ರತಿಯೊಬ್ಬ ಚಾಲಕರಲ್ಲೂ ನಾವು ಬೇಡ್ಕೊಳೋದಷ್ಟೇ. ಏನಂತ ಬೇಡ್ಕೊತೀವಿ ಅಂತಂದರೆ, ನಾವೇನೋ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಎಷ್ಟು ಜನ ಕಮೆಂಟ್ಸ್ ಬಾಕ್ಸಲ್ಲಿ ಕೆಟ್ಟ ಕೆಟ್ಟದಾಗಿ ಬರ್ದಾಕದ್ರು. ನಾವು ಹೇಳ್ತಾ ಇದ್ರು, ಅಯ್ಯೋ ದುಡ್ಡು ತಿನ್ಬಿಟ್ಟವ್ರೆ, ಸೂಟ್ ಕೇಸ್ ತಂದ್ಬಿಟ್ಟವ್ರೆ, ಅದಾಗಿದೆ ಇದಾಗಿದೆ. ಇವತ್ತೇನು ಹೇಳ್ತೀರಿ? ನಾನು ಪದೇ ಪದೇ ಹೇಳ್ತಾ ಇದ್ದೆ, ಕೋರ್ಟಿಂದ ಆದೇಶ ನಮ್ಮ ಪರವಾಗಿ ಬರುತ್ತೆ, ಜಯ ಅಂತೂ ಸಿಕ್ಕೇ ಸಿಗುತ್ತೆ ಅಂತ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ನೀವು ಹೇಳ್ತಿದ್ರಲ್ವಾ, ಸುಮ್ಮನೆ ಡ್ರೈವರ್ಗಳು ಕರ್ಕೊಂಡು ಹೋಗಿ, ಡ್ರೈವರ್ಗಳನ್ನೆಲ್ಲ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತೀರಿ, ಓಡ್ ಬಂದ್ಬಿಡ್ತೀರಿ, ಗೆದ್ದೋ ಅಂತ ಹೇಳ್ತೀರಿ ಅಂತ. ಸ್ವಾಮಿ, ನಾವು ಅವತ್ತು ಹೇಳ್ತಿದ್ವಿ, ಗೆದ್ದೇ ಗೆಲ್ತೀವಿ. ನಾನಂತೂ ಸುಮಾರು ಜನ ನಾನು ಕೇಳ್ತಿದ್ರು, ಕೋರ್ಟಿಂದ ನಿಜವಾಗ್ಲೂ ತೀರ್ಪು ಬರುತ್ತಾ ಅಂತ. ಎಲ್ಲರ ಹತ್ರ ಓಪನ್ ಚಾಲೆಂಜ್ ಮಾಡಿದ್ದೆ, 100ಕ್ಕೆ 100% ಬರುತ್ತೆ, ನಾವು ಗೆದ್ದೇ ಗೆಲ್ತೀವಿ ಅಂತ. ಇವತ್ತು ಗೆದ್ದಿದ್ದೀವಿ. ಪ್ರತಿಯೊಬ್ಬರಿಗೂ ನಾನು ಈ ಮುಖಾಂತರ ಕೇಳ್ಕೊಳೋದಷ್ಟೇ, ಯಾರಾದರೂ ಒಬ್ಬ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವನ ಕಾಲನ್ನು ಎಳೆಯೋದು ಬಿಟ್ಟು ಅವ್ನು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಸುಮ್ಮನೆ ಆದರೂ ಇರಿ. ಸುಮಾರು ಜನ ಹೋರಾಟಗಾರರನ್ನ ಮೂಲೆ ಗುಂಪನ್ನು ಮಾಡಿಬಿಟ್ರಿ, ಕಾಲೆಳೆದು ಕಾಲೆಳೆದು ಬೇಸತ್ತು ಸುಮಾರು ಜನ ಹೋರಾಟನೇ ಮಾಡೋದು ಬಿಟ್ಬಿಟ್ರು. ಹೋರಾಟ ಬೇಡ, ನಮ್ಮನೆ ದುಡ್ಡು ನಮ್ಮ ಆರೋಗ್ಯ ಹಾಳು ಮಾಡ್ಕೊಂಡು ನಾವು ಕೂತ್ಕೊಂಡು ಬೈಸ್ಕೊಬೇಕು ಅಂತ ಸುಮಾರು ಜನ ಇದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕೋದನ್ನ ಇವತ್ತಾರು ನಿಲ್ಲಿಸಿ. ಚಾಲಕ ಬಂಧುಗಳೇ, ಇವತ್ತು ಜಯ, ಸಂಪೂರ್ಣವಾದ ಜಯ ಸಿಕ್ಕಿದೆ. ನಾವು ನಾಳೆನೇ ವಿಜಯೋತ್ಸವನ ಆಚರಣೆ ಮಾಡ್ತಿದ್ವಿ, ಇದು ಸಂಪೂರ್ಣವಾಗಿ ನಿಲ್ಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಯಾಕಂದ್ರೆ ನಾಳೆ ದಿನ ವಿಜಯೋತ್ಸವನ ಆಚರಣೆ ಮಾಡಿಬಿಟ್ಟೆ ಆದರೆ ನಾಳೆ ನೀವು ಏನು ಮಾಡ್ತೀರಾ, ಎಲ್ಲೋ ಬಂದು ಕಮೆಂಟ್ಸ್ ಬಾಕ್ಸ್ನ ತುಂಬ್ತೀರಿ, ಏನೋ ಹೆಚ್ಚು ಕಮ್ಮಿ ಆದಂಥ ಸಂದರ್ಭದಲ್ಲಿ ಬಂದು ಎಳಿತೀರಿ. ಯಾಕೆಂದರೆ ಕಷ್ಟಪಟ್ಟಿರೋರು ನಮಗೆ ಗೊತ್ತು ಏನು ಮಾಡಿದ್ದೀವಿ, ಯಾವ ರೀತಿ ಹೋರಾಟ ಮಾಡಿದ್ದೀವಿ, ಎಷ್ಟು ಕೇಸ್ ಹಾಕಿಸ್ಕೊಂಡಿದ್ದೀವಿ, ಎಷ್ಟು ಉಗಿಸ್ಕೊಂಡಿದ್ದೀವಿ, ಪೊಲೀಸವ್ರ ಕೈಲಿ ಆಫೀಸರ್ಸ್ ಕೈಲಿ ಎಷ್ಟು ಬೈಸ್ಕೊಂಡಿದ್ದೀವಿ, ಎಷ್ಟು ಸರ್ಕಾರದ ಜೊತೆ ಹೊಡೆದಾಡಿದ್ದೀವಿ ಅಂತ ಹೋರಾಟಗಾರರಿಗೆ ಮಾತ್ರ ಗೊತ್ತು. ಕಮೆಂಟ್ಸ್ ಬಾಕ್ಸಲ್ಲಿ ಬರೆಯೋರಿಗೆ ಗೊತ್ತಿಲ್ಲ. ಇನ್ನು ಮುಂದಕ್ಕಾದರೂ ನಿಮ್ಮ ಮುಟ್ಟಾಳತನವನ್ನು ಮುಚ್ಚಿಟ್ಟು ಇನ್ನು ಮುಂದಕ್ಕಾದ್ರೂ ಒಳ್ಳೇದನ್ನು ಮಾಡಿ. ನಾವು ಹೇಳೋದಿಷ್ಟೇ ಚಾಲಕ ಬಂಧುಗಳೇ, ನೀವು ನೋಡಿರ್ತೀರಿ, ಮೊನ್ನೆನೂ ಸಹ ನಮ್ಮ ಸಂಘಟನೆಯಿಂದ HSR ಲೇಔಟಲ್ಲಿ ದೊಡ್ಡ ಮಟ್ಟದಲ್ಲೇ ಸೇರಿ ಅವನ ಮೇಲೆ FIR ಅನ್ನು ಮಾಡಿಸುವಂಥ ಕೆಲಸಗಳನ್ನ ಮಾಡಿದ್ವಿ. ಇವತ್ತು ಅವನೇನೋ ಮೀಸೆ ತಿರುಕಂತಿದ್ದ, ಯಾರು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಮತ್ತು ಬೈಕ್ ಟ್ಯಾಕ್ಸಿ ಇವರು ಏನಂತ, ನಮ್ಮನ್ನು ಓಡ್ಸೋಕ್ಕೆ ಆಗೋದಿಲ್ಲ, ಎಲ್ಲರಪ್ಪ ಹೋಗ್ತೀರಾ, ಈಗ ಎಲ್ಲಿ ಹೋಗ್ತೀರಾ, ನಿಮ್ದು ಇಲ್ಲೀಗಲ್ಲು, ನೀವು ಲೀಗಲ್ ಅಲ್ಲ, ಮುಚ್ಕೊಂಡು ಲೀಗಲ್ ಆಗಿ ಮಾಡ್ರಿ ಅಂದರೆ ಏನು ಮಾತಾಡ್ದಂಥ ಅಧ್ಯಕ್ಷರ ಮೇಲೆಲ್ಲ ಏನು ಇದು ಮಾಡೋದು, ಅಲಿಗೇಷನ್ ಮಾಡೋದು, FIR ಮಾಡಿಸೋದು, ಕೇಸ್ ಹಾಕ್ಸೋದು, ಏನೇನು ಮೆರೆದ್ರಿ. ಲೀಗಲಾಗಿ ಮಾಡ್ರೋ, ಇನ್ನು ಮುಂದಕ್ಕಾದರೂ ಲೀಗಲಾಗಿ ಮಾಡ್ರಿ. ನೋಡ್ರಿ, ನಮ್ಮ ಆಟೋ ಮತ್ತು ಕ್ಯಾಬು ಲೀಗಲ್ಲು, ಇವತ್ತು ನಮ್ಮನ್ನು ಆಚೆ ಕಳ್ಸೋದಕ್ಕೆ ಯಾವ ಸರ್ಕಾರದ ಕೈಲೂ ಆಗೋದಿಲ್ಲ. ಆದರೆ ನೀವು ಇಲ್ಲಿಗಲ್, ನಿಮ್ಮನ್ನು ಇವತ್ತು ಹೈಕೋರ್ಟ್ ಆದೇಶ ಬಂದು ಹೊರಗಡೆ ಹೋಗಿದ್ರೆ ಮುಂದಿನ ದಿನಗಳಲ್ಲಿ ಯಾವುದೋ ಕಳ್ಳ ಪ್ರಯತ್ನಗಳನ್ನ ಮಾಡಬೇಡಿ, ಲೀಗಲಾಗಿ ದುಡಿಮೆಯನ್ನು ಮಾಡೋದನ್ನ ಕಲೀರಿ ಅಂತ ರ್ಯಾಪಿಡೋದವ್ರಿಗೆ ಹೇಳ್ತಾ, ಮತ್ತೆ ಚಾಲಕ ಬಂಧುಗಳೇ, ಇನ್ನೂ 1.5 ತಿಂಗಳ ಗಡುವು ಕೊಟ್ಟಿರೋದು, ಮತ್ತೆ ನಾಳೆನೇ ಬಂತು ಆದೇಶ ನಿಂತಿಲ್ಲ ಅಂತನ್ಬಿಟ್ಟು ಬಂದು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ ತುಂಬಬೇಡಿ. ತುಂಬಿ ಅಧ್ಯಕ್ಷರ ಅಧ್ಯಕ್ಷರ ನಡುವೆ ಜಗಳಗಳನ್ನ ತಂದಿಡಬೇಡಿ. ನೀವು ತುಂಬೋದು, ಯಾರಿಗೋ ಅಧ್ಯಕ್ಷನಿಗೆ ಬೈತೀರಾ, ಆ ಅಧ್ಯಕ್ಷ ಅವ್ನು ಲೈವ್ಗೆ ಬಂದು ಇನ್ನೊಬ್ಬ ಅಧ್ಯಕ್ಷನಿಗೆ ಬೈತಾನೆ, ಅಥವಾ ಇಲ್ಲ ಇನ್ನೊಂದು ಸಂಘಟನೆಗೆ ಬೈತಾನೆ. ಸಂಘಟನೆ ಸಂಘಟನೆ ನಡುವೆ ಸಂಘರ್ಷಗಳಾಗಿ ಒಗ್ಗಟ್ಟೆ ಒಡೆದೋಗಂಥ ಕೆಲಸವನ್ನ ಸುಮಾರು ಜನ ಅವಿವೇಕಿಗಳು ಕಮೆಂಟ್ಸ್ ಹಾಕಿ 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 ಪ್ರಚೋದನೆಗಳನ್ನ ಮಾಡಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ನಿಲ್ಲಿಸಿ. ಎಲ್ಲರ ಒಂದು ಎಲ್ಲರೂ ನಾನು ಇವತ್ತೇನು ನಾವು ಸತತವಾಗಿ ಹೋರಾಟ ಮಾಡಿದ್ದೀವಿ, ನನ್ಮಟ್ ಗೆಲುವು ನಮ್ಮೊಬ್ಬರದೇ ಅಂತ ಎಲ್ಲೂ ನಾನು ಬಿಲ್ಡಪ್ ಕೊಟ್ಟಿಲ್ಲ. ನಾವೇ ಗೆದ್ರು ನಮ್ಮೆಲ್ಲರ ಗೆಲುವು ಅಂತ ಹೇಳಿದ್ದೀನಿ. ನಾನು ಬೇರೆ ಒಂಥರ ಬಿಲ್ಡಪ್ ಕೊಟ್ಟಿಲ್ಲ, ಏಯ್ ನಮ್ಮ ಗೆಲುವು ಅಂತ. ಯಾಕೆ ಅಂತಂದರೆ ಇದೆಲ್ಲರ ಪ್ರಯತ್ನ, ಎಲ್ಲರೂ ಪ್ರಯತ್ನ ಪಟ್ಟಿದ್ರು, ಸತತವಾಗಿ ಹೋರಾಟಗಳನ್ನ ಮಾಡ್ಕೊಂಬಂದಿದ್ರು. ಸುಮಾರು ಜನ ಏನೇನೋ ಹೋರಾಟಗಳನ್ನ ಮಾಡಿದರು, ವಿಭಿನ್ನವಾದ ಹೋರಾಟಗಳನ್ನ ಮಾಡಿರೋದ್ರಿಂದ ಇವತ್ತು ಕೋರ್ಟ್ಗೂ ಮನವರಿಕೆ ಆಗಿದೆ. ಮನವರಿಕೆ ಮಾಡಿಸ್ಕೊಟ್ಟಿದ್ದಾರೆ. ಮನವರಿಕೆ ಮಾಡಿಕೊಟ್ಟಂಥವ್ರಿಗೂ ಸಹ ನಾವು ಧನ್ಯವಾದಗಳನ್ನ ಹೇಳ್ತಿದ್ವಿ. ಹಾಗೆ ಸರ್ಕಾರ ಏನು 6 ತಿಂಗಳ 6 ವಾರಗಳ ಗಡುವಿದೆ, ನಾವು ಹೋಗಿ ಮಾತುಕತೆ ಮಾಡಿ ಅತಿ ಶೀಘ್ರದಲ್ಲೇ ಆ ಗಡುವಿನ ಒಳಗಡೆನೆ ಅವ್ರನ್ನ ನಿಲ್ಲಿಸುವಂಥ ಕೆಲಸಗಳನ್ನ ಮಾಡ್ತೀವಿ. ಎಲ್ಲ ಚಾಲಕರ ಒಂದು ಏನು ಸಹಕಾರ ನಮಗೆ ಬೇಕು. ಯಾವತ್ತೂ ನಾವೆಲ್ಲ ಮರಿಬಾರ್ದು. ಯಾರು ನಮ್ಮ ಜೊತೆ ನಿಂತಿದ್ರು, ಯಾರು ನಮಗೆ ಸ್ಪಂದನೆ ಮಾಡಿದರು, ಸ್ಪಂದನೆ ಮಾಡಿದಂಥ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ಏನೇ ಬೇಕಾದರೂ ಹೋರಾಟದ ಮುಖಾಂತರ ಅಥವಾ ಕಾನೂನಾತ್ಮಕವಾಗಿ ತಗೊಳ್ಳೋಂಥ ಕೆಲಸಗಳನ್ನ ಮಾಡೋಣ. ಅಧ್ಯಕ್ಷರುಗಳನ್ನ ಕುಗ್ಸೋ ಅಂಥ ಕೆಲಸಗಳನ್ನ ಯಾರು ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಇವತ್ತು ತಿಳ್ಕೊಳ್ಳಿ, ಹೋರಾಟದ ಪ್ರತಿಫಲನೇ ಇದು. ಇದು ಹೋರಾಟದಿಂದನೇ ಜಯ. ಕೋರ್ಟಲ್ಲಿ ಕೋರ್ಟ್ ಆದೇಶ ಆಗಿರ್ಬೋದು, ಆದರೆ ಸರ್ಕಾರನೂ ಕೋರ್ಟ್ಗೆ ಹೋಗ್ಬೇಕಾದ್ರೆ ನಾವೆಲ್ಲ ಹೋರಾಟ ಮಾಡಿದ್ಕೆ ಕೋರ್ಟ್ಗೆ ಹೋಗಿ, ಇದು ನಿಮಗೆಲ್ಲ ಗೊತ್ತಿರಲಿ. ಇದು ಸರ್ಕಾರನೂ ಕೋರ್ಟ್ಗೆ ಹೋಗಿ ಸರ್ಕಾರನೂ ಇದರಲ್ಲಿ ಭಾಗಿಯಾಗಿ ಏನು ಮಾನ್ಯ ಸಾರಿಗೆ ಸಚಿವರಿಗೂ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ. ಯಾಕಂದರೆ ಅವರು ಸಂಪೂರ್ಣವಾಗಿ ನಮಗೆ ಗೊತ್ತಿದೆ, ಸಂಪೂರ್ಣವಾಗಿ ಎಲ್ಲರ ಹತ್ರ ಮಾತಾಡ್ತಿದ್ರು. ಇವತ್ತು ಜಯ ಸಿಕ್ಕಿದೆ. ಜಯ ಸಿಕ್ಕಿದಾಗ ನಾವು ಜಯಕ್ಕೆ ಕಾರಣೀಕರ್ತರು ಯಾರಾಗಿದ್ರೋ ಅವ್ರಿಗೆಲ್ಲರಿಗೂ ಅದು ಯಾವುದೇ ಸರ್ಕಾರ ಆಗಿದ್ರು thanks ಹೇಳಿದ್ವಿ. ಹಿಂದೆನೂ ಯಾವ ಸರ್ಕಾರ ಇದ್ರೂ ನಾವು thanks ಹೇಳಿದ್ವಿ ಸರ್ಕಾರಕ್ಕೆ, ಮತ್ತು ನಮ್ಮ ಸಾರಿಗೆ ಸಚಿವರಿಗೆ, ಮತ್ತು ಈ ಹೋರಾಟಗಳನ್ನ ಮಾಡಿದಂಥ ಎಲ್ಲ ಅಧ್ಯಕ್ಷರುಗಳಿಗೆ, ಮತ್ತು ಚಾಲಕ ಬಂಧುಗಳಿಗೆ. ಮುಖ್ಯವಾಗಿ ನಾವು ಹೋರಾಟಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಊಟ, ನಿದ್ದೆ, ನೀರು ಎಲ್ಲ ಬಿಟ್ಟು ನಮ್ಮ ಹೋರಾಟಗಳನ್ನ ಬೆಂಬಲಿಸಿ ನಮ್ಮ ಜೊತೆ ಬೆನ್ನೆಲುಬಾಗಿ ನಿಂತಂಥ ನನ್ನೆಲ್ಲ ಚಾಲಕರು ಮತ್ತು ಮಾಲೀಕರಿಗೆ ಮೊದಲನೇದಾಗಿ ವಂದನೆಗಳನ್ನ ಹೇಳಲೇಬೇಕು. ಯಾಕೆಂತಂದರೆ ಸಂಪೂರ್ಣ ಯಾರೋ ಇಡಿಗೇಡಿಗಳು ಮತ್ತು ಏಳಿಗೆಗಳನ್ನ ಸಹಿಸಿದಂಥ ಸ್ವಲ್ಪ ನಾಯಿಗಳು ಕಮೆಂಟ್ಸ್ ಬಾಕ್ಸಲ್ಲಿ ಆಗ್ತವೆ. ಯಾಕೆಂದರೆ ಅವುಗಳ ಕೈಲಿ ಕಿಸ್ಸಕ್ಕಂತೂ ಆಗಲ್ಲ. ಯಾರಾದರೂ ಒಬ್ಬ ಮಾಡೋವಂಥ ಸಂದರ್ಭದಲ್ಲಿ ಅವನ ಕಾಲು ಎಳಿಬೇಕು, ಎಳಿತಾ ಇರ್ತಾರೆ. ಆದರೆ ಸಂಪೂರ್ಣವಾಗಿ ನಮಗಂತೂ ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ ನಮ್ಮ ಚಾಲಕರು ಮತ್ತು ಮಾಲೀಕರು ಸಂಪೂರ್ಣವಾಗಿ ನಮಗಂತೂ ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ಈ ಜಯ ನಮ್ಮ ಚಾಲಕರು ಮತ್ತು ಮಾಲೀಕರಿಗೆ ಸಂದಂಥ ಜಯ. ಅತಿ ಶೀಘ್ರದಲ್ಲೇ ಏನು ಕೋರ್ಟ್ ಆದೇಶವನ್ನು ಸರ್ಕಾರ ಪಾಲನೆಯನ್ನು ಮಾಡಿ ಇವ್ರನ್ನ ನಿಲ್ಲಿಸಬೇಕು. ಯಾಕಂದರೆ 6 ವಾರಗಳ ಗಡುವನ್ನು ಸರ್ಕಾರ ಕೊಟ್ಟಿದೆ. 6 ವಾರದೊಳಗಡೆ ಬೇಗ 6 ವಾರದಲ್ಲೇ ನಿಲ್ಲಿಸಿ ಅವ್ರನ್ನ ಹೊರಗಡೆ ಅಟ್ಟುವಂಥ ಕೆಲಸಗಳನ್ನ ಮಾಡಬೇಕು. ಚಾಲಕ ಬಂಧುಗಳೇ, ನಿಮ್ಮಲ್ಲೆಲ್ಲ ಒಂದು ಮನವಿಯನ್ನು ಮಾಡ್ತೀನಿ. ಇನ್ನು ಮುಂದಕ್ಕಾದರೂ ಇನ್ನು 6 ವಾರಗಳ ಗಡುವಿದೆ, ಇನ್ಯಾರು ಅವ್ರ ತಂಟೆಗೆ ಹೋಗಬೇಡಿ. ಯಾಕೆಂದರೆ ಇದನ್ನು ನಾನು ಲಾಸ್ಟ್ ಟೈಮ್ ಹೇಳಿದಾಗ ಯಾರು ಅವಿವೇಕಿ ರ್ಯಾಪಿಡ್ ಅದನ್ನು ತಿರುಗಿಸ್ಬಿಟ್ಟಿದ್ದ, ಅದನ್ನು ತಿರ್ಗಿಸೋದು ಬೇಡ. ಅವರೇ ಇವಾಗ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರ್ತಾರೆ. ನೀವ್ಯಾರು ಅವರು ಪ್ರಚೋದನೆಯನ್ನ ಮಾಡ್ತಾರೆ. ಏನ್ ಕಿಡಿಗೇಡಿಗಳು ರ್ಯಾಪಿಡೋದವ್ರು ಇದ್ದಾರೆ, ಪ್ರಚೋದನೆಯನ್ನ ಪ್ರತಿಯೊಬ್ಬ ಚಾಲಕನನ್ನು ಪ್ರಚೋದನೆಯನ್ನ ಮಾಡ್ತಾರೆ. ಮೊನ್ನೆನೂ ನಮ್ಮ ಹುಡುಗ ಒಬ್ಬನ ಮೇಲೆ ಏನು ನಮ್ಮ ಕೋರಮಂಗಲ ಸ್ಟೇಷನಲ್ಲಿ ಒಬ್ಬ ರ್ಯಾಪಿಡೋದನ್ನ FIR ಮಾಡಿಸಿದ್ದ, ಆಯ್ತಾ. ಮುಂದಿನ ದಿನಗಳಲ್ಲಿ 1.5 ತಿಂಗಳು ಏನು 6 ವಾರ ಗಡುವಿದೆ. ಇಂಥ ಆಟ ಕಚಡ ಆಟಗಳನ್ನ ತುಂಬಾ ಜೋರಾಗಿ ಆಡೋದಕ್ಕೆ ಮತ್ತೆ ಕೋರ್ಟ್ಗೆ ಈ ಪುರಾವೆಗಳನ್ನ ಕೊಡೋದಕ್ಕೆ ತುಂಬಾ ನಿಮ್ಮನ್ನ ಪ್ರಚೋದನೆಯನ್ನ ಮಾಡ್ತಾರೆ. ದಯವಿಟ್ಟು ಪ್ರಚೋದನೆ ಆಗ್ಬೇಡಿ. ಯಾಕಂದ್ರೆ ಇವ್ರಿಗೆ ಕೋರ್ಟಿನ ಆದೇಶ, ಇವರು ತಲೆ ಬಾಗ್ಲೇಬೇಕು. ಇಷ್ಟು ದಿನ ಆಟ ಆಡಿದ್ದು ಕೋರ್ಟಲ್ಲಿ ಇರೋದಕ್ಕೆ ಆಟ ಆಡಿದ್ದು ಇವರು, ಆಯ್ತಾ. ಇಲ್ಲಾಂತಾರೆ ಇವ್ರು ಆಟ ಆಡಕ್ ಆಗ್ತಿರಲ್ಲ. ಇವತ್ತು ಜಯ ಸಿಕ್ಕಿದೆ, ಖುಷಿಯಾಗಿರಿ. 6 ವಾರಗಳ ಗಡುವು ಮುಗಿದ ಮೇಲೆ ಇವ್ರನ್ನ ಯಾವತ್ತು ಸರ್ಕಾರದ ಆದೇಶ ಬಂದು ಆಚೆ ಹಾಕ್ತಾರೆ, ಅವತ್ತು ನಾವು ಪ್ರತಿಯೊಂದು ಸರ್ಕಲ್ನಲ್ಲೂ ವಿಜಯೋತ್ಸವನ ಆಚರಣೆ ಮಾಡೋಣ. ಅದು ನೀವುಗಳೆಲ್ಲ ಬರಬೇಕು, ಚಾಲಕರು ಮಾಲೀಕರೆಲ್ಲ ಬರಬೇಕು, ನಿಮ್ಮ ಜೊತೆಲೇ ವಿಜಯೋತ್ಸವನ ಆಚರಣೆ ಮಾಡೋಣ. ಯಾಕಂದ್ರೆ ಇದು ನಮಗೆ ಸಂದಂಥ ದೊಡ್ಡ ಗೆಲುವು, ತುಂಬ ಖುಷಿ ಪಡಬೇಕು. ಯಾಕಂದ್ರೆ 2006ರಿಂದ ಇದು ಹೆಚ್ಚು ಕಮ್ಮಿ 9 ವರ್ಷ ಆಗ್ತಾ ಬಂದ್ಬಿಡ್ತು. 9 ವರ್ಷದಿಂದ ಇವರು ನಮ್ಮ ಕೈಗೆ ಸಿಗದೇ ಇರೋ ಥರ ಆಟಗಳನ್ನ ಆಡ್ಕೊಂಬಂದ್ರು. ಆಯ್ತಾ, ದಯವಿಟ್ಟು ಇನ್ನು ಮುಂದಕ್ಕಾದ್ರೂ ಆವೇಶಕ್ಕೆ ಒಳಗಾಗಬೇಡಿ. ನಾನೆಲ್ಲರಲ್ಲೂ ಮನವಿ ಮಾಡ್ಕೊಳೋದು, ಖುಷಿ ಖುಷಿಯಾಗಿರಿ. ನಮಗೆ ಈ ಒಂದು ಗೆಲುವಿಗೆ ಕಾರಣೀಭೂತರಂತ ಎಲ್ಲರಿಗೂ ನಾನು ವಂದನೆಗಳನ್ನ ತಿಳಿಸ್ತಾ ನಾನು ಲೈವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ ಹಿಂದ್.